ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಮನೆಯಲ್ಲಿರುವಂತಹ ಸಕಲ ದಾರಿದ್ರ್ಯವನ್ನು ನಿವಾರಣೆ ಮಾಡುವಂತಹ vishnu sahasranamada ಪಠಣೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. vishnu ಅಂದರೆ ಸಕಲ ಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಒಂದು ಮಹಾನ್ ಅದ್ಭುತ ಶಕ್ತಿ ಅಂದರೆ vishnu. ನಾವು ಬ್ರಹ್ಮ vishnu ಮಹೇಶ್ವರರಿಗೂ ಮೂರು ಜನಕ್ಕೂ ಕೂಡ ನಾವು ಮಹತ್ವದ ಸ್ಥಾನವನ್ನು ಕೊಟ್ಟಿದ್ದೇವೆ. ಅಂದರೆ ನಮಗೆ ಸಂಧ್ಯಾ ಸಮಯದಲ್ಲಿ vishnu sahasranama ಪಠಣೆಯನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಎಷ್ಟೇ ದಾರಿದ್ರ್ಯಗಳು ಇರ್ಬೋದು, ಅಥವಾ ಜಗಳಗಳಿರ್ಬೋದು, ಅಥವಾ ಮಕ್ಕಳು ಓದ್ತಾ ಇಲ್ಲ ಅನ್ನೋರು ಇರ್ಬೋದು, ಅನಾರೋಗ್ಯ ಇರ್ಬೋದು, ಇದೆಲ್ಲದೂ ಕೂಡ ನಿವಾರಣೆ ಮಾಡುತ್ತೆ. ಆದರೆ ನೀವು ಸಂಕಲ್ಪಪೂರ್ವಕವಾಗಿ ಮಾಡಬೇಕು. ಒಂದು ಶುಕ್ ಶುಕ್ರವಾರ ಅಥವಾ ಶನಿವಾರ ನೀವು vishnu sahasranama ಪಠಣೆಯನ್ನು ಮಾಡೋಕ್ಕೆ ಶನಿವಾರ ಸೂಕ್ತವಾದಂತಹ ಸಮಯ. ಒಂದು ಶನಿವಾರ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹ ಏನೂ ಇಲ್ಲ ಅಂದರೆ ನೀವು ತುಪ್ಪದ ದೀಪವನ್ನು ಹಚ್ಚಿ ಅಲ್ಲಿ ಲಕ್ಷ್ಮೀನಾರಾಯಣ ಪ್ರತಿಷ್ಠಾಪನೆ ಆಗಿದ್ದಾರೆ ಅಂತ ತಿಳ್ಕೊಂಡು ಅಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ನಲವತ್ತೆಂಟು ದಿನ ನಾನು ನನ್ನ ಮನೆಯಲ್ಲಿ vishnu sahasranama ಪಠಣೆಯನ್ನು ಮಾಡ್ತೀನಿ. ಅದಕ್ಕೆ ಯಾವುದೇ ರೀತಿಯ ವಿಘ್ನಗಳು ಬರದ ಹಾಗೆ ನೋಡ್ಕೊ ಭಗವಂತ. ಮತ್ತು ನಮ್ಮ ಮನೆಯಲ್ಲಿ ಯಾವುದೇ ಕಷ್ಟಗಳಿದ್ರೂ ಕೂಡ ಅದನ್ನು ನಿವಾರಣೆ ಮಾಡುವಂತಹ ಶಕ್ತಿ ನೀನು ನಮಗೆ ಧೈರ್ಯವನ್ನು ತುಂಬು ಅಂತೇಳಿ ನೀವು ಸಂಕಲ್ಪ ಮಾಡಿಕೊಂಡು ತುಪ್ಪದ ದೀಪವನ್ನು ಹಚ್ಚಿ ಸಂಕಲ್ಪ ಮಾಡಿಕೊಂಡು ಪ್ರತಿದಿನ ಸಂಜೆ, ಅಂದರೆ ಹೆಣ್ಮಕ್ಳು ಪೀರಿಯಡ್ಸ್ ಆದಂತಹ ಅಂದರೆ ರಜಾ ದಿನಗಳನ್ನು ಐದು ದಿನ ಹೊರತುಪಡಿಸಿ ಆ ದಿನ ನಿಮ್ಮ ಮನೆಯಲ್ಲಿ vishnu sahasranamada ಪಠಣೆಯನ್ನು ಮಾಡೋದು ಬೇಡ. ಐದು ದಿನ ಹೊರತುಪಡಿಸಿ ಉಳಿದೆಲ್ಲ ದಿನವನ್ನು ಮಾಡ್ಕೋಬೇಕು. ಒಂದು ಮಂಡಲ ಅಂದರೆ ಒಂದು ತಿಂಗಳಲ್ಲ, ಮೂವತ್ತೊಂದು ದಿನ ಬರೋದು ಒಂದು ತಿಂಗಳಾಗುತ್ತೆ. ಮಂಡಲ ಅಂದರೆ ನಲವತ್ತು ದಿನ, ರಜಾ ದಿನಗಳನ್ನು ಸೇ ಹೊರತುಪಡಿಸಿದ್ರೆ ನಲವತ್ತೆಂಟು ದಿನ ಬರುತ್ತೆ, ಐದು ದಿನ ಹೋಗುತ್ತಲ್ವ. ಹಾಗಾಗಿ ನಲವತ್ತೆಂಟು ದಿನ ಮಾಡಿ ಅದು ಒಂದು ಮಂಡಲ ಪೂಜೆ ಆಗುತ್ತೆ. ಒಂದು ಮಂಡಲ ಪ್ರತಿದಿನ ನೀವು ಸಂಜೆ ಸೂರ್ಯಾಸ್ತ ಸಮಯದಲ್ಲಿ ನೀವು ಗೋಧೂಳಿ ಲಗ್ನ ಅಂತ ಹೇಳ್ತೀವಿ ನೋಡಿ, ಆ ಟೈಮಲ್ಲಿ ನೀವು ಮನ್ ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಅಲ್ಲಿ ಲಕ್ಷ್ಮೀನಾರಾಯಣ ಇದ್ದಾರೆ ಎಂದು ಭಾವಿಸಿ ಅದಕ್ಕೆ ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಟು ನೈವೇದ್ಯಕ್ಕೆ ನಿಮ್ಮ ಮನೆಯಲ್ಲಿ ಹಾಲು, ಶುದ್ಧವಾದಂತಹ ನೀರು ಅಥವಾ ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ ಇರುತ್ತಲ್ಲ, ಅಥವಾ ಕ ಬೆಲ್ಲ ಅಥವಾ ಒಂದು ಚಿಟಿಕೆಯಷ್ಟು ಸಕ್ಕರೆ, ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅಥವಾ ಏನೂ ಇಲ್ಲ ಅಂದರೆ ಅಟ್ಲೀಸ್ಟ್ ನೆನೆಸಿದಂತಹ ಅವಲಕ್ಕಿಗೆ ಸ್ವಲ್ಪ ಸಕ್ಕರೆನೋ ಅಥವಾ ಸ್ವಲ್ಪ ಬೆಲ್ಲನೋ ಹಾಕಿ ಪ್ರತಿದಿನವೂ ನೀವು ನೈವೇದ್ಯ ಮಾಡಿದ್ರೆ ಬಹಳ ಒಳ್ಳೆಯದು. ನಿಮ್ಮ ಮನೇಲಿ ಅದೂ ಇಲ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿಯನ್ನು ತಗೊಂಬಂದು ಕೂಡ ನೀವು ನೈವೇದ್ಯವನ್ನು ಮಾಡಬಹುದು. ಇದಿಷ್ಟು ಕೂಡ ಮಾಡೋದ್ರಿಂದ ಬಹಳ ಒಳ್ಳೆಯದು. ಮತ್ತು ಲಕ್ಷ್ಮಿಗೆ ತನ್ನ ಗಂಡ ಅಂದರೆ ಬಹಳ ಪ್ರೀತಿ ಮತ್ತು ಬಹಳ ಗೌರವ ಮತ್ತು ಬಹಳ ಭಕ್ತಿ. ಹಾಗಾಗಿ ಲಕ್ಷ್ಮಿಯ ಹೃದಯದಲ್ಲಿ vishnu ನೆಲೆಸಿದ್ದಾರೆ, ವಿಷ್ಣುವಿನ ಹೃದಯ ಕಮಲದಲ್ಲಿ lakshmi ನೆಲೆಸಿದ್ದಾರೆ. ನೀವು ಲಕ್ಷ್ಮಿಯನ್ನು ಪೂಜೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ವಿಷ್ಣುವನ್ನು ಪೂಜೆ ಮಾಡೋದ್ರಿಂದ ಲಕ್ಷ್ಮೀನಾರಾಯಣರನ್ನ ಇಬ್ಬರನ್ನೂ ಕೂಡ ಪೂಜೆ ಮಾಡಿದ ಹಾಗೆ ಲಕ್ಷ್ಮಿಯ ಅನುಗ್ರಹ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಕೆಲವರು ನಮ್ಮ ಮನೆಯಲ್ಲಿ lakshmi ಪೂಜೆಯನ್ನು ಮಾಡೋಲ್ಲ ಅಂತ ಹೇಳ್ತೀರಿ ನೋಡಿ. ಅಂದರೆ lakshmi ಪೂಜೆ ಬರೀ ನೀವು ವಿಷ್ಣುವನ್ನ ಪೂಜೆ ಮಾಡ್ದಲೆ ಬರೀ ಲಕ್ಷ್ಮಿಯನ್ನ ಪೂಜೆ ಮಾಡಿದ್ರೆ ಅದಕ್ಕೆ ನಿಮಗೆ ಪೂರ್ಣ ಬಲವಾದಂತಹ ಪೂರ್ಣವಾಗಿರುವಂತಹ ಫಲ ಪ್ರಾಪ್ತಿಯಾಗೋದಿಲ್ಲ. ಕಾರಣ ಏನಂದರೆ ಲಕ್ಷ್ಮಿಗೆ ತನ್ನ ಗಂಡನನ್ನ ಪೂಜೆ ಮಾಡಿ ನಂತರ ತನ್ನನ್ನು ಅಂದರೆ ಲಕ್ಷ್ಮಿಯನ್ನ ಪೂಜೆ ಮಾಡೋದ್ರಿಂದ ಆಕೆ ತುಂಬ ಪ್ರಸನ್ನಳಾಗಿ ನಾವು ಬೇಡಿದಂತಹ ಇಷ್ಟಾರ್ಥಗಳನ್ನ ನೆರವೇರಿಸುವಲ್ಲಿ ನಮ್ಮ ಒಂದು ತಾಯಿಯಾಗಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಇನ್ನು ಕೊಲ್ಲಾಪುರದಲ್ಲಿ ನೀವು ನಿಂತಿರೋ ಲಕ್ಷ್ಮಿಯನ್ನ ನೋಡಬಹುದು. ಅಂದ್ರೆ ತಾಯಿ ವೈಕುಂಠದಿಂದ ಒಂದು ಪ್ರತ್ಯೇಕವಾಗಿ ಬಂದು ನಿಂತಿದ್ದಂತಹ ಜಾಗ ಕೊಲ್ಲಾಪುರದ ಮಹಾಲಕ್ಷ್ಮಿ. ಕೊಲ್ಲಾಪುರದ ಮಹಾಲಕ್ಷ್ಮಿಯನ್ನ ಪೂಜೆ ಮಾಡೋದ್ರಿಂದನೂ ಕೂಡ, ಅಂದ್ರೆ ನಿಂತಿರೋ ಲಕ್ಷ್ಮಿಯನ್ನ ಪೂಜೆ ಮಾಡಬಾರ್ದು ಮಾಡಬಾರ್ದು, ಕೂತಿರೋ ಲಕ್ಷ್ಮಿನೇ ಪೂಜೆ ಮಾಡಬೇಕು ಅಂತೆಲ್ಲ ತುಂಬ ಜನ ಕಾಮೆಂಟಲ್ಲಿ ಕೇಳಿದಿರ. ಆ ರೀತಿ ಏನೂ ಇಲ್ಲ. ವೈಕುಂಠದಿಂದ ಪ್ರಥಮವಾಗಿ ಭೂಮಿಗೆ ಸ್ಪರ್ಶವಾದಂತಹ lakshmi ನಿಂತಿರುವ ಮಹಾಲಕ್ಷ್ಮಿನೇ. ಅಷ್ಟೇ ಅಲ್ಲ, ಸೀ ನೀವು ಸೀತೆ ರಾಮ ಲಕ್ಷ್ಮಣರ ಫೋಟೋವನ್ನು ನೋಡಿ, ವಿಗ್ರಹಗಳನ್ನು ನೋಡಿ, ಎಲ್ಲ ಕಡೆ ನಿಂತಿರುವಂತಹದ್ದೇ. ಕೂತಿರುವ ಕಡೆ ಯಾವುದೇ ಒಂದು ಫೋಟೋವನ್ನು ಇಟ್ಟು ಪೂಜೆ ಮಾಡಲ್ಲ. ವಿಗ್ರಹಗಳನ್ನು ಅಷ್ಟೇ. ನಿಂತಿರೋ lakshmi ಮನೆ ಬಿಟ್ಟು ಹೋಗ್ತಾರೆ, ಅದೆಲ್ಲ ಏನಿಲ್ಲ. ಎಲ್ಲ ಇಂದಿನ ಕಾಲದಂತಹ ಇರುವಂತಹ ಎಲ್ಲ ಫೋಟೋಗಳನ್ನು ಗಮನಿಸಿ ನೀವು. ಸಾಮಾನ್ಯವಾಗಿ ನಿಂತಿರುವ ಫೋಟೋಗಳೇ lakshmi ನಿಂತಿರುವಂತಹ ಫೋಟೋಗಳೇ ಹೆಚ್ಚು. ಈಗ ಬೇಕಾದಂಗೆ ಕೂತಿರೋ lakshmi ಕಾಲನ್ನು ಕಾಣಿಸ್ಕೋಬಾರ್ದು, ಆಮೇಲೆ ಕಮಲದ ಮೇಲೆ ಕೂತಿರ್ಬೇಕು, ಆ ರೀತಿ ಹೇಳ್ತಾರೆ ಅಷ್ಟೇ. ಯಾವುದೇ ಪೂಜೆ ಮಾಡುವಾಗ ಸಂಕಲ್ಪಪೂರ್ವಕವಾಗಿ ಶ್ರದ್ಧೆಯಿಂದ ಮಾಡಿ. ಆದರೆ lakshmi ಪೂಜೆ ಮಾಡುವಾಗ ನೀವು lakshmi ನಾರಾಯಣ ಇಬ್ಬರನ್ನೂ ಕೂಡ ಸಮೇತವಾಗಿ ಪೂಜೆ ಮಾಡಿದ್ರೆ ನಿಮಗೆ ಪೂಜೆಯ ಪೂರ್ಣ ಫಲ ಪ್ರಾಪ್ತಿಯಾಗೋದು. ರಾಮ ಇರ್ಬೋದು, ಸೀತೆ ಇರ್ಬೋದು, ಲಕ್ಷ್ಮಣ ಇರ್ಬೋದು, ಆಂಜನೇಯ ಇರ್ಬೋದು, ಎಲ್ಲ ಅಂದರೆ ವಿಷ್ಣುವಿನ ಹತ್ತು ರೂಪಗಳಲ್ಲಿ ನೀವು ಯಾವುದೇ ರೂಪವನ್ನು ಪೂಜೆ ಮಾಡಿದ್ರೂ ಕೂಡ ನಿಮ್ಮ ಮನೆಯಲ್ಲಿ vishnu ಇಲ್ಲ, ರಾಮ ಇಲ್ಲ ಅನ್ನೋರು ನಿಮ್ಮ ಮನೆಯಲ್ಲಿ ಯಾವುದೇ ವಿಷ್ಣುವಿನ ಪ್ರತಿರೂಪವಾದಂತಹ ಫೋಟೋಗಳು ಯಾವುದೇ ಇರಲಿ, ಏನೂ ಇಲ್ಲ ಅಂದರೆ ಅಟ್ಲೀಸ್ಟ್ ತುಪ್ಪದ ದೀಪವನ್ನು ಹಚ್ಚಿ, ತುಪ್ಪನೂ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆಯ ದೀಪವನ್ನು ಹಚ್ಚಿ ನೀವು sahasranama ಪಠಣೆ ಮಾಡೋದ್ರಿಂದ ಬಹಳ ಒಳ್ಳೆಯದು. sahasranama ಪಠಣೆಯನ್ನು ಮಾಡಲಿಕ್ಕೆ ಬರೋದಿಲ್ಲ ಅನ್ನೋರು ಫೋನಲ್ಲಿ ನೀವು ಡೌನ್ಲೋಡ್ ಮಾಡಿಕೊಂಡು ಕೂಡ ಈ ಒಂದು sahasranamaವನ್ನು ಪಠಣೆಯನ್ನು ಮಾಡಬಹುದು. ಇದಿಷ್ಟು ಕೂಡ ಪೂಜಾ ವಿಧಾನವಾಗಿದೆ. vishnu sahasranamದ ಪೂಜೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.